ಎಲ್ಲರಿಗೂ ನಮಸ್ಕಾರಗಳು. ನನ್ನ ತಂದೆ ಪ್ರಬಂಧ. ಈ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ತಂದೆ ನನ್ನ ಪಾಲಿನ ದೇವರು, ಸದಾ ನನ್ನ ಸಂತೋಷಕ್ಕಾಗಿ ದುಡಿಯುತ್ತಾರೆ. ತಂದೆ ಬಗ್ಗೆ ಹೇಳಬೇಕಂದ್ರೆ ತಂದೆ ಈ ಜಗತ್ತಿನಲ್ಲಿ ಅಮೂಲ್ಯವಾದಂಥ ಮಾಣಿಕ್ಯ. ತಂದೆ ಬಿಟ್ಟರೆ ನಮಗೆ ಸ್ವಾರ್ಥವಿಲ್ಲದೆ ಪ್ರೀತಿ ತೋರಿಸುವವರು ಮತ್ಯಾರೂ ಸಿಗುವುದಿಲ್ಲ. ಸ್ವಾರ್ಥನೇ ಇಲ್ಲದೆ ನಮಗೋಸ್ಕರ ಪ್ರತಿಯೊಂದನ್ನು ತ್ಯಾಗ ಮಾಡುವುದು ತಂದೆ. ನನ್ನ ತಂದೆ ನಮ್ಮ ಮನೆಯ ಆಸ್ತಿ ಮತ್ತು ನನ್ನ ಕುಟುಂಬದ ಆಧಾರ ಸ್ತಂಭ. ನನ್ನ ತಂದೆ ಯಾವಾಗಲೂ ನಗು ನಗುತ್ತಾ ಖುಷಿಯಿಂದ ನಮ್ಮ ಜೊತೆ ಇರುತ್ತಾರೆ. ನನಗೆ ನನ್ನ ತಂದೆ ಅಂದರೆ ಹೆಮ್ಮೆ. ಪ್ರತಿ ವರ್ಷ ಜೂನ್ ಹತ್ತೊಂಬತ್ತರಂದು ತಂದೆಯ ದಿನಾಚರಣೆ ಮಾಡಲಾಗುತ್ತದೆ. ಮನೆಯಲ್ಲಿ ಮಕ್ಕಳು ತಂದೆಗೆ ಶುಭಾಶಯಗಳನ್ನು ಹೇಳುತ್ತಾರೆ ಮತ್ತು ಸಿಹಿ ತಿಂಡಿಗಳನ್ನು ಕೊಡುತ್ತಾರೆ. ನನ್ನ ತಂದೆ ನನಗೆ ಓದಲು ಕಲಿಸಿದ ನನ್ನ ಮೊದಲ ಶಿಕ್ಷಕ. ನನಗೆ ಯಾವಾಗಲೂ ನನ್ನ ತಂದೆಯೇ ಅಭ್ಯಾಸ ಕಲಿಸುತ್ತಿದ್ದರು. ನನ್ನ ತಂದೆ ನನಗೆ ಮೊದಲ ಹೀರೋ. ನನಗೆ ದುಃಖವಾದಾಗ ನನಗೆ ಸಮಾಧಾನ ಮಾಡುತ್ತಾರೆ. ಅವರು ನನ್ನ ಅಪ್ಪ ಅಂತ ಹೇಳುವುದಕ್ಕೆ ನನಗೆ ಹೆಮ್ಮೆ ಆಗತ್ತೆ. ನಿಮಗೂ ಕೂಡ ಈ ಚಿಕ್ಕ ಭಾಷಣ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.